ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ TV Vikrama. ನಾನು ವಿಸ್ಮಯ ಗೌಡ. ಪ್ರಪಂಚದಲ್ಲಿ ಏನೇ ಆದರೂ ಅದಕ್ಕೊಂದು ವೈಜ್ಞಾನಿಕ ಕಾರಣ ಇರುತ್ತೆ. ಒಂದು ಮಳೆ ಹನಿ ಮೇಲಿಂದ ಬಿದ್ದರೂ ಅದರ ಹಿಂದೆ ವಿಜ್ಞಾನ ಇರುತ್ತೆ. ಹಾಲು ಮೊಸರಾಗುತ್ತೆ ಅಂದರೆ ಅದರ ಹಿಂದೆನೂ ವಿಜ್ಞಾನ ಇದೆ. ಗಾಳಿಪಟ ಹಾರ್ತಾ ಇದೆ ಅಂದರೆ ಅದರ ಹಿಂದೆನೂ ವಿಜ್ಞಾನ ಅನ್ನೋದು ಇದೆ. ವಿಜ್ಞಾನ ಇಲ್ಲದೆ ಏನೂ ಇಲ್ಲ ಅಂತ ನಂಬೋ ಈ ಕಾಲದಲ್ಲಿ ಈ ಒಂದು ಜಾಗದಲ್ಲಿ ವಿಜ್ಞಾನಕ್ಕೆ ಜಾಗನೇ ಇಲ್ಲ. ಇಲ್ಲಿ ಸೌಂಡ್ ಎನರ್ಜಿ ಕೆಲಸ ಮಾಡಲ್ಲ, ಹಾಗೆ ಗಾಳಿ ತಾನ್ ಬೀಸೋ ದಿಕ್ಕನ್ನೇ ಬದಲಾಯಿಸುತ್ತೆ. ಅದೇ ರೀತಿ ಜನರ ಊಹೆಗೂ ನಿಲುಕದ ಅದೆಷ್ಟೋ ಘಟನೆಗಳು ಇಲ್ಲಿ ನಡೆಯುತ್ತೆ. ಹದಿನೇಳು ಸಲ ಈ ಜಾಗದ ಮೇಲೆ ಪರಕೀಯರ ದಾಳಿ ನಡೆದರೂ ಕೂಡ ಏನೂ ಆಗದೆ ಹಾಗೆಯೇ ತಲೆ ಎತ್ತಿ ನಿಂತಿದೆ ಈ ಭವ್ಯ ಮಂದಿರ. ಈ ಮಂದಿರಕ್ಕೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಗೂ ಕೂಡ ಎಂಟ್ರಿ ಕೊಟ್ಟಿರಲಿಲ್ಲ. ಯಾಕೆ ಅಂತ ಮುಂದಕ್ಕೆ ಹೇಳ್ತೀನಿ. ಹಾಗಾದ್ರೆ ಯಾವುದು ಈ ಮಂದಿರ? ಭಾರತದ ಪ್ರಮುಖ ನಾಲ್ಕು ಧಾಮಗಳಲ್ಲಿ ಒಂದಾದ ಪುರಿ ಜಗನ್ನಾಥ ಧಾಮ. ಈ ಮಂದಿರದ ನಿರ್ಮಾಣವನ್ನ ಹನ್ನೆರಡನೇ ಶತಮಾನದಲ್ಲಿ ನಂದ ಸಾಮ್ರಾಜ್ಯದ ರಾಜ ಕಟ್ಟಿಸ್ತಾನೆ. ಈ ಮಂದಿರದಲ್ಲಿ ಅದೆಷ್ಟೋ ರಹಸ್ಯಮಯ ವಿಷಯಗಳಿವೆ. ಇದನ್ನು ನೋಡಿ ವಿಜ್ಞಾನಿಗಳಿಗೆ ತಲೆ ಕೆಟ್ಟು ಹೋಗಿದೆ. ಈಗ ನೀವು ಒಂದು ಧ್ವಜವನ್ನು ತಕೊಂಡು ಹೋಗಿ ಗಾಳಿ ಬೀಸೋ ಜಾಗದಲ್ಲಿ ಹಿಡಿದ್ರೆ ಅದು ಯಾವ ದಿಕ್ಕಿಗೆ ಹಾರುತ್ತೆ? ಅರೆ, ಇದೆಂಥ ಪ್ರಶ್ನೆ! ಖಂಡಿತ ಗಾಳಿ ಬೀಸೋ ದಿಕ್ಕಿಗೆ ಹಾರುತ್ತೆ ಅಂತೀರಲ್ವಾ? ಆದರೆ ಜಗನ್ನಾಥ ಮಂದಿರದ ಗೋಪುರದ ಬಾವುಟ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರುತ್ತೆ. ಇನ್ನು ಈ ದೇವಸ್ಥಾನವನ್ನ ಹೇಗೆ ಕಟ್ಟಿದ್ದಾರೆ ಅಂದ್ರೆ, ಮಂದಿರದ ಮೇಲೆ ಒಂದು ಸುದರ್ಶನ ಚಕ್ರ ಇದೆ. ಪವಾಡ ಅಂದ್ರೆ ಯಾವ ದಿಕ್ಕಿನಿಂದ ನೋಡಿದ್ರೂ ಆ ಚಕ್ರ ಪೂರ್ತಿಯಾಗಿ ಕಾಣುತ್ತೆ. ಸಮುದ್ರದ ಹತ್ತಿರಾನೇ ಮಂದಿರ ಇರೋದ್ರಿಂದ ಮಂದಿರದ ಹೊರಗೆ ನಿಂತರೆ ಸಮುದ್ರದ ಅಲೆಗಳ ಶಬ್ದ ಕೇಳಿಸುತ್ತೆ. ಆದರೆ ಮಂದಿರದ ಒಳಗೆ ಹೋದ್ರೆ ಅಲೆಗಳ ಶಬ್ದ ನಿಂತು ಹೋಗುತ್ತೆ. ಯಾವುದೇ ಪಕ್ಷಿ ಆಗಿರ್ಲಿ, ವಿಮಾನ ಆಗಿರ್ಲಿ, ಮಂದಿರದ ಮೇಲೆ ಹಾರಿ ಹೋಗೋದೇ ಇಲ್ಲ. ಈಗ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಗೋಪುರದ ಮೇಲೆ ಪಕ್ಷಿಗಳು ಕೂತಿರೋದನ್ನ ನೋಡ್ತೀವಿ. ಆದ್ರೆ ಇಲ್ಲಿ ಅದು ಕಾಣಿಸೋಕೆ ಸಿಗೋದಿಲ್ಲ. ವೀಕ್ಷಕರೇ, ಇನ್ನೊಂದು ವಿಷಯ ಗೊತ್ತಾ? ಈ ಮಂದಿರಕ್ಕೆ ಒಂದು ದಿನಕ್ಕೆ ಒಂದು ಲಕ್ಷ ಜನ ಬಂದು ಹೋಗ್ತಾರೆ. ಆದರೂ ಇಂದಿನವರೆಗೂ ಯಾವೊಬ್ಬ ಭಕ್ತನಿಗೂ ಕೂಡ ಪ್ರಸಾದ ಕಡಿಮೆ ಆಗಿಲ್ಲ, ಹಾಗೆಯೇ ವೇಸ್ಟ್ ಕೂಡ ಆಗಿಲ್ಲ.
ಹಾಗೆಯೇ ಇಲ್ಲಿಯ ಪ್ರಸಾದವನ್ನ ಬೇಯಿಸೋ ಪ್ರಕ್ರಿಯೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಪ್ರಸಾದವನ್ನ ಒಂದರ ಮೇಲೆ ಒಂದರಂತೆ ಒಟ್ಟು ಏಳು ಮಡಿಕೆಗಳಲ್ಲಿ ಇಟ್ಟು ಬೇಯಿಸಲಾಗುತ್ತೆ. ಈಗ ವಿಜ್ಞಾನದ ಪ್ರಕಾರ ನೋಡೋದಾದ್ರೆ ಮೊದಲು ಕೆಳಗೆ ಇರೋ ಮಡಿಕೆಯ ಪ್ರಸಾದ ಬೇಗ ಬೇಯಬೇಕಲ್ವಾ? ಆದರೆ ಇಲ್ಲಿ ಎಲ್ಲಕ್ಕಿಂತ ಮೊದಲು ಮೇಲೆ ಇಡುವ ಮಡಿಕೆಯ ಪ್ರಸಾದ ಬೇಯುತ್ತೆ. ಎಲ್ಲಕ್ಕಿಂತ ಕೆಳಗಿಡುವ ಮಡಿಕೆಯ ಪ್ರಸಾದ ಕೊನೆಯಲ್ಲಿ ಬೇಯುತ್ತೆ. ಇದೆಂತಹ ಪವಾಡ ಅಲ್ವಾ? ಈ ಮಂದಿರದ ಗೋಪುರದ ಮೇಲೆ ಒಂದು ಬಾವುಟವನ್ನ ಹಾರಿಸಲಾಗುತ್ತೆ. ಅದನ್ನ ಪ್ರತಿದಿನವೂ ಚೇಂಜ್ ಮಾಡ್ತಾ ಇರಬೇಕು. ಒಂದು ವೇಳೆ ಒಂದು ದಿನ ಬದಲಾಯಿಸದೇ ಇದ್ರೆ ಆ ಮಂದಿರವನ್ನ ಹದಿನೆಂಟು ವರ್ಷಗಳ ಕಾಲ ಮುಚ್ಚಲಾಗುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿ ಒಮ್ಮೆ ಧ್ವಜ ಹಾರಿಸಿದ್ರೆ ಅವನಿಗೆ ಇನ್ನೊಮ್ಮೆ ಅವಕಾಶ ಇಲ್ಲ. ಈ ಪದ್ಧತಿಯನ್ನ ಪುರಾತನ ಕಾಲದಿಂದಲೂ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಇನ್ನು ಜಗನ್ನಾಥ ಮಂದಿರದಲ್ಲಿ ಮೂರು ಮೂರ್ತಿಗಳನ್ನ ಪೂಜೆ ಮಾಡಲಾಗುತ್ತೆ. ಶ್ರೀಕೃಷ್ಣ, ಸುಭದ್ರೆ ಹಾಗೆ ಬಲಭದ್ರ. ಇವತ್ತಿಗೂ ಕೂಡ ಶ್ರೀಕೃಷ್ಣನ ಹೃದಯ ಮರದ ಮೂರ್ತಿಯಲ್ಲಿದೆ ಅನ್ನೋ ನಂಬಿಕೆ ಇದೆ. ಇದನ್ನ ಬ್ರಹ್ಮ ಪದಾರ್ಥ ಅಂತ ಕರೀತಾರೆ. ಈ ಮರದ ಮೂರ್ತಿಗಳನ್ನ ಹನ್ನೆರಡು ವರ್ಷಕ್ಕೆ ಒಂದು ಬಾರಿ ಬದಲಾಯಿಸಲಾಗುತ್ತೆ. ಆ ಟೈಮ್ನಲ್ಲಿ ಬ್ರಹ್ಮ ಪದಾರ್ಥವನ್ನ ಹೊಸ ಮೂರ್ತಿಗೆ ವರ್ಗಾವಣೆ ಮಾಡಲಾಗುತ್ತೆ. ಆಗ ಇಡೀ ನಗರದ ಎಲೆಕ್ಟ್ರಿಸಿಟಿಯನ್ನ ಕಟ್ ಮಾಡ್ತಾರೆ. ಪೂರ್ತಿ ನಗರ ಕತ್ತಲಲ್ಲಿರುವಾಗ ಬ್ರಾಹ್ಮಣರು ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗೆ ಗ್ಲೌಸ್ ಹಾಕೊಂಡು ಹೋಗಿ ಮೂರ್ತಿಯನ್ನ ಚೇಂಜ್ ಮಾಡಿ ಬರ್ತಾರೆ. ಯಾರೂ ಅದನ್ನ ನೋಡೋ ಹಾಗಿಲ್ಲ, ಹಾಗೆ ಬರಿಗೈಯಲ್ಲಿ ಮುಟ್ಟೋ ಹಾಗೂ ಇಲ್ಲ. ಅದನ್ನ ಬದಲಾಯಿಸಿದ ಒಬ್ಬ ವ್ಯಕ್ತಿ ಅವರ ಅನುಭವವನ್ನ ಹೀಗೆ ಹೇಳ್ತಾರೆ. ಅದನ್ನ ಕೈಯಲ್ಲಿ ಹಿಡಿದಾಗ ಒಂದು ಜೀವಂತ ಮೊಲವನ್ನು ಹಿಡಿದಾಗಾಯ್ತಂತೆ. ಆದರೆ ಅದು ಹೇಗಿದೆ ಅಂತ ಇಲ್ಲಿವರೆಗೂ ಯಾರೊಬ್ಬರೂ ನೋಡಿಲ್ಲ. ಇನ್ನು ಜಗನ್ನಾಥ ಮಂದಿರಕ್ಕೆ ಕೇವಲ ಹಿಂದೂಗಳಿಗೆ ಮಾತ್ರ ಎಂಟ್ರಿ ಕೊಡಲಾಗುತ್ತೆ. ಯಾರೋ ಯಾಕೆ, ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯನ್ನು ಕೂಡ ಮಂದಿರದ ಒಳಗೆ ಹೋಗೋಕ್ ಬಿಟ್ಟಿರಲಿಲ್ಲ. ಇಂದಿರಾ ಗಾಂಧಿ ಹಿಂದೂ ಅಲ್ಲ ಅನ್ನೋ ಕಾರಣಕ್ಕೆ ಅವರು ಪ್ರಧಾನಮಂತ್ರಿಯಾಗಿದ್ರು, ಅವರನ್ನ ಮಂದಿರದ ಒಳಗೆ ಬಿಡಲಿಲ್ಲ. ಮತ್ತೆ ಪಾಪ ಹೊರಗಿನಿಂದಲೇ ದರ್ಶನ ಮಾಡ್ಕೊಂಡು ಹೋದ್ರು. ಭಕ್ತಿ ನಂಬಿಕೆ ಇರೋ ಜಾಗದಲ್ಲಿ ಯಾವುದೇ ರಾಜಕೀಯ ನಡೆಯೋದಿಲ್ಲ. ಭಾರತದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟ ಪ್ರತಿ ಸ್ಥಳಗಳು ಕೂಡ ಒಂದೊಂದು ಅದ್ಭುತಗಳಿಗೆ ಕಾರಣ ಆಗಿದೆ. ಅದರಲ್ಲೇ ಗೊತ್ತಾಗುತ್ತೆ ಭಾರತೀಯ ಧರ್ಮ ಮತ್ತು ಸಂಸ್ಕೃತಿ ಎಷ್ಟು ಶ್ರೇಷ್ಠವಾದ್ದು ಅಂತ ಅಲ್ವಾ? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.